ಎಲ್ಲರಿಗೂ ನಮಸ್ಕಾರ, welcome.
Oreo milk shake ಅಲ್ಲ, ಓರಿಯೋ.
ಕರೆಂಟೇ ಇಲ್ಲ. ಬಾದಾಮಿ ಗೋಡಂಬಿ ಏನೋ ಸಾಹಸ ಮಾಡಿ ಒಳಗಡೆ ಅದ್ರ ಮೇಲೆ ಫೋಟೋಗ್ರಾಫರ್ಸ್.
ಜೊತೆಗೀಗ ಹಿಂಗೆ ಹಿಂಗೆ
ಹಾಯ್, ಎಲ್ಲರಿಗೂ ನಮಸ್ಕಾರ, welcome back to our YouTube channel. ಇವತ್ತು ನಮಗೆ ಸ್ಪೆಷಲ್ ಡೇ. ಅದೇನಂತಂದರೆ ಇವತ್ತು ನಮ್ಮ ಎಂಗೇಜ್ಮೆಂಟ್ ಆ್ಯನಿವರ್ಸರಿ. ಎಂಗೇಜ್ಮೆಂಟ್ ಆ್ಯನಿವರ್ಸರಿ ಆಗಿ 1 ಇಯರ್ ಆಗೋಯ್ತು. ಎಷ್ಟು ಬೇಗ ಅಂತ ಗೊತ್ತಾಗ್ತಾನೇ ಇಲ್ಲ. ಅದಕ್ಕೆ ಸೆಲೆಬ್ರೇಷನ್ ಮಾಡೋಣ ಅಂದ್ಕೊಂಡಿದ್ವಿ. ಅಂದರೆ ಆಚೆ ಹೋಗಿ ನಾರ್ಮಲಾಗಿ ಕೇಕ್ ಕಟ್ ಮಾಡೋದು, ಕೇಕ್ ತಗೊಳ್ಳೋದೆಲ್ಲ ಕಾಮನ್. ಸೊ ಇವತ್ತು ಇಬ್ಬರು ಸೇರಿ ನಾವೇ ಕೇಕ್ ಮಾಡಿ ತಿನ್ನೋಣ, ಸೆಲೆಬ್ರೇಷನ್ ಮಾಡಿ ಅಂತ ಅಂದ್ಕೊಂಡಿದ್ವಿ. ಕೇಕ್ ಮಾಡೋಣ.
Start.
Oreo milk shake,
Oreo milk shake ಅಲ್ಲ, Oreo cake.
Oreo cake, Oreo chocolate cake ಮಾಡೋಣ ಅಂದ್ಕೊಂಡಿದ್ವಿ. ಓರಿಯೋ ಕೇಕ್, ಚಾಕ್ಲೇಟ್ ಕೇಕ್ ತೋರಿಸಿ ಏನೇನು ತಗೊಂಡಿದ್ದೀರಿ ಅಂತ. ಓರಿಯೋ ಬಿಸ್ಕೆಟು, ಬಾನ್ಬಾನು ತೊಗೊಂಡಿದ್ದೀನಿ ಮೇಲೆ ಕ್ರೀಮಿ ಹಾಕೋಕ್ಕೆ, ಡೈರಿ ಮಿಲ್ಕ್ ಚಾಕ್ಲೇಟು, ಒಂದು ಈನು, ಅಮೂಲು ಬಟರ್ ಹಾಕೋದು ಇದು ಕೆಳಗಡೆ ಪಾತ್ರೆಗೆ ಹಾಕೋಕ್ಕೆ, ಬೌಲ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮಿಲ್ಕು, ಶುಗರು, ಜೊತೆಗೆ ಸೋಡಾ ಎತ್ಕೋತೀನಿ ಮೇಲೆಗ. ಇಷ್ಟು ಹಾಕಿ ಕೇಕ್ ಮಾಡೋಣ ಬನ್ನಿ.
ಸ್ಟವ್ ರೆಡಿ ಇದೆ, ಹಚ್ಬೇಕು.
ಸ್ಟವ್ ರೆಡಿ ಇದೆ ಅಂತ ಗೊತ್ತಿರುತ್ತೆ. ಫಸ್ಟು ಏನು ಮಾಡೋಣ?
ನೋಡಿ ಏನು ಮಾಡ್ತೀಯ?
ಬಿಸ್ಕೆಟ್ ಚೂರು ಚೂರು ಮಾಡ್ಕೊಳ್ಳೋಣ.
ಬಿಸ್ಕೆಟ್.
ಬಿಸ್ಕೆಟು ಮತ್ತು ಕ್ರೀಮು ಸಪ್ರೇಟ್ ಮಾಡ್ಕೋಬೇಕು. ನೀವು ನಂಗೆ ಹೆಲ್ಪ್ ಮಾಡಬೇಕು. ನಾನು ಹೆಲ್ಪ್ ಮಾಡು. ತೊಳೆ ಏನೋ ಆಫರ್ ಕೊಟ್ಟಿದ್ದಾರೆ, ತಿನ್ಕೊ.
ಏನೋ ಸಿಕ್ಕಿದೆ.
5 packet Oreo biscuit.
5 packet. ಇದು ಕೇಕ್ನ ಶೇಪ್ ಬರೋದಕ್ಕೆ ಈ ಥರ
ಮೌಲ್ಡ್ ಅಂತೆಲ್ಲ.
ಮೌಲ್ಡಾ? ಹಾಂ, ನಮಗೆಲ್ಲ ಗೊತ್ತಿಲ್ಲ. ಓಪನ್.
ನಮ್ಗೆ ಈಗ ನಿನ್ನೆ ಮೊನ್ನೆ ಎಂಗೇಜ್ಮೆಂಟ್ ಆಗಿದ್ದೀವಿ ಅಂತ ಅನ್ನಿಸ್ತಾ ಇದೆ. 1 ಇಯರ್ ಎಷ್ಟು ಬೇಗ ಆಗ್ತೋ ಗೊತ್ತಾಯ್ತಿಲ್ಲ. ಟೈಮ್ ತುಂಬ ಫಾಸ್ಟಾಗಿ ಓಡ್ತಾ ಇದೆ. ಮೊದಲು ನಾವು ಕಾಲೇಜು ಸ್ಕೂಲ್ಗೆಲ್ಲ ಹೋಗ್ತಾ ಇದ್ದಾಗ ಟೈಮ್ ಓಡಬೇಕು ಅಂದ್ರೆ ಕಾಲೇಜ್ ಮುಗಿಬೇಕು ಅಂದಾಗ ಮುಗಿತಾನೇ ಇರಲಿಲ್ಲ. ಇವಾಗ ಬೇಗ ಫಾಸ್ಟ್ ಆಗ್ತಾಯಿದೆ, ಮುಗಿತಾ ಇದೆ. ನಮ್ಮ ಮನೆಗೆ ಗೆಸ್ಟ್ ಬಂದಿದ್ದಾರೆ.
ಎಲ್ಲ ಬಿಸ್ಕೆಟ್ ಎಲ್ಲ ಒಂದೊಂದೇ ತೆಗೆದು ಕ್ರೀಮ್ ಸಪ್ರೇಟ್ ಮಾಡಿ.
ಕ್ರೀಮ್ ಸಪ್ರೇಟು. ನಮಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಹೆಂಗೆ ಮಾಡೋದು ಅಂತ, ಹೇಗೆ ಬರುತ್ತೆ ಗೊತ್ತಿಲ್ಲ.
ಇದು ಟೇಸ್ಟ್ ಮಾಡೋದಕ್ಕೆ ಒಬ್ಬರು ಗೆಸ್ಟ್ ಕರ್ಸಿದ್ದೀವಿ, ಇವರೇ ಟೇಸ್ಟ್ ಮಾಡೋದಕ್ಕೆ.
ರೆಡಿ ನಮ್ಮಣ್ಣ ರಾಜು
ಸಿಹಿ ಕಹಿ ಚಂದ್ರು
ಬಂದಿದ್ದೀನಿ
ಮಾಡ್ತಾರೆ.
ಬರೋಕ್ಕೆ ಅಪಾಯಿಂಟ್ಮೆಂಟ್ ಸಿಗಲಿಲ್ಲ, ಅದಕ್ಕೆ ಇವ್ರು ಕರ್ಸಿದ್ದೀವಿ.
ಬಂದಿದ್ದೀವಿ ಬಂದಿದ್ದೀವಿ ನೋಡೋಣ. ಒಳ್ಳೆ ರೇಟಿಂಗ್ ಕೊಡ್ತೀನಿ, ಚೆನ್ನಾಗಿ ಬಂದಿದ್ರೆ.
ಓ ನೋಡಿ, ಇಷ್ಟು ನೀಟಾಗಿ ತೆಗೆದಿದ್ದೀನಿ, ನೀಟಾಗಿ ತೆಗೆದು ಹಾಕಿದ್ದೀನಿ.
ಯಾರು ತೆಗಿಯಲ್ಲ.
ಬಾರಬನ್ನು ಓರಿಯಾ ಓರಿಯಾ. ನೋಡಿ, ಇಷ್ಟು ನೀಟಾಗಿ ಹಿಂಗೆ ತೆಗಿಬೇಕು. ನೋಡಿ, ಇಲ್ಲಿ ತೆಗೆದ್ರೆ ನೋಡಿ, ಇಲ್ಲಿ ಒಂಚೂರು ಒಂಚೂರು ಆಗಿದೆ ಅಷ್ಟೇ, ನೀಟಾಗಿ ಬಂತು.
ಕಮೆಂಟ್ ಹಾಕ್ತಾರೆ ಆಮೇಲೆ, ಅದು ನಮ್ಗೆ ಗೊತ್ತಿಲ್ವಾ ಅಂತ.
ಗೊತ್ತಿಲ್ಲ, ಆದ್ರೆ ತೆಗೆದು ಹೇಳ್ಕೊಡ್ಬೇಕಲ್ಲ ಸ್ವಲ್ಪ. ಹಿಂಗೆ ನೀಟಾಗಿ ಇಲ್ಲಿ ನೋಡಿ, ಇಲ್ಲಿ ತೆಗಿಬೇಕು. ಇದು ಏನಕ್ಕೆ ಚೇಂಜ್ ಮಾಡ್ತಿದ್ದೀವಿ ಅಂತ, ಏನಕ್ಕೆ ತೆಗಿತಿದ್ದೀವಿ ಅಂತ ಆಮೇಲೆ ಹೇಳ್ತೀವಿ, ಕೊನೆವರೆಗೂ ನೋಡಿ. ಗೆಸ್ಟ್ಗಳು ಜಾಸ್ತಿ ಬರ್ತಾರೆ, ಅದಕ್ಕೋಸ್ಕರ ಇನ್ನೂ ಜಾಸ್ತಿ ಮಾಡ್ತಾಯಿದ್ದೀವಿ. ನಿಮಗೆ ಬೇಕಾದಷ್ಟು ಮಾಡ್ಕೊಳ್ಳಿ, ಒಬ್ಬರು ಇಬ್ಬರು ಇದ್ದರೆ 2 ಪ್ಯಾಕೆಟ್ ಸಾಕು. ಈಗ ನಾವು ಜಾಸ್ತಿ ಜನ ಇರ್ತೀವಿ, ಅದಕ್ಕೆ 5 ಪ್ಯಾಕೆಟ್.
ಮಾಡ್ಕೊಂಡಿದ್ದೀವಿ ಬಿಸ್ಕೆಟ್ ಆ್ಯಂಡ್ ಕ್ರೀಮು.
ಹಾಗೆ 5 ಪ್ಯಾಕೆಟ್.
ಇವಾಗ ಇದೆಲ್ಲ ಬಿಸ್ಕೆಟ್ನ ಈ ಜಾರಲ್ಲಿ ಪೌಡರ್ ಮಾಡ್ಕೋಬೇಕು.
ಡೈರೆಕ್ಟ್ ಹಾಕೋದೆ
ಎಲ್ಲ ಸ್ವಲ್ಪ ಹಾಕಿ ಅದು ಬೇಗ ಆಗುತ್ತೆ ಅಂತ ಪೌಡರ್.
ಇಲ್ಲ, ಹಿಂಗೆ ಆಗುತ್ತೆ.
ಏ ಎಲ್ಲ ಹಿಡಿಬೇಕಲ್ಲ.
ಫೋನ್ ಬರ್ತದೆ. ಸಾಕು ಸಾಕು ಅಷ್ಟೇ, ಫುಲ್ ಆಯ್ತು ಇದು.
ಹೌದಾ?
ಕಡಿಮೆ ಮಾಡು. ಇಷ್ಟು ಇಷ್ಟು ಮಿಕ್ಸ್ ಮಾಡು.
ಈಗ ಸಕ್ಕರೆ ಹಾಕು,
ಸ್ವಲ್ಪ ಸಕ್ಕರೆ, ಜಾಸ್ತಿ ಬೇಡ, ಸಾಕು ಸಾಕು.
ಸ್ವೀಟ್ ಇರುತ್ತೆ ಅಂತನಾ? ನನಗೆ ಕೇಕ್ ಮಾಡೋದು ಇವ್ರು ಹೇಳ್ಕೊಡ್ತಾವ್ರೆ. ಮಿಕ್ಸಿ ಮಾಡ್ಕೊಳ್ಳೋಣ. ನನಗೆ ನಂಗೆ ಕೇಕ್ ಮಾಡೋದು ಇವ್ರು ಹೇಳ್ಕೊಡ್ತಾವ್ರೆ ಇವತ್ತು.
ಮತ್ತೆ ತಿನ್ನಿ ಸ್ವಲ್ಪ ಮಧ್ಯ ಮಧ್ಯೆ.
ಮಧ್ಯೆ ಮಧ್ಯೆ ತಿನ್ನಿ, ಕರೆಂಟೇ ಇಲ್ಲ.
ಕರೆಂಟ್ ಇಲ್ಲ ನೋಡಿ, ಕರೆಂಟ್ ಇಲ್ಲದೆ ಇರೋ ಕಾರಣ ಇದು ಮ್ಯಾನ್ಯುವಲ್ ಆಗಿ ನಾವು ಮಾಡ್ತಾ ಇರೋದು. ಕವರ್ ಒಳಗಡೆ ಇದಾಕೊಂಡಿದ್ದೀವಿ, ಏನು ಬಿಸ್ಕೆಟು ಹಾಕ್ಬಿಟ್ಟು ಇದೇ ಥರ ಹಿಂಗೆ
ಬಿಸ್ಕೆಟು ಚಪಾತಿ ಒತ್ತಂಗೆ ಒತ್ತಿ ಪೌಡರ್ ಮಾಡ್ಕೊಳ್ಳೋಣ.
ಹಿಂಗೆ ಒತ್ತಿ ನೋಡಿ, ಇಲ್ಲಿ ಸ್ವಲ್ಪ ಪೌಡ್ರ್ ಆಗ್ತಾಯಿದೆ. ಇದೇ ಥರ ಪೌಡ್ರ್ ಮಾಡಬೇಕು ಎಲ್ಲ ಕಂಪ್ಲೀಟು. ಕರೆಂಟ್ ಇಲ್ಲ ಅಂತಂದರು ಈ ಥರ ಮಾಡಿಕೊಂಡು ಕೇಕ್ ಮಾಡ್ಬೋದು, ನೀಟಾಗಿ ಆಗ್ತೈತೆ.
ಭಾರಿ ಪವರ್ ಇದೆ, ಪರವಾಗಿಲ್ಲ.
ನೋಡಿ, ಇಲ್ಲಿ ಪೌಡ್ರ್ ಆಗಿದೆ.
ಸ್ವಲ್ಪ ಜಾಸ್ತಿ ಏನಿಲ್ಲ, ಸ್ವಲ್ಪ ಪ್ರೆಸ್ ಮಾಡಿದ್ರೆ ಪೌಡರ್ ಆಗುತ್ತೆ.
ಹೌದು,
ಮಿಕ್ಸ್ ಮಾಡ್ತೀವಲ್ಲ ಸರಿ.
ಡ್ರೈ ಫ್ರೂಟ್ಸ್ ತಗೋಬೇಕು, ಮತ್ತೆ
ಈ ಇಲ್ಲ, ಎಲ್ಲ ಪೌಡ್ರ್ ಆಗಿದೆ, ಈಗ ರೆಡಿ ಇದೆ. ಒಂದು ಐಟಮ್ ಮಾಡ್ತಿದ್ದೀವಿ, ಡ್ರೈ ಫ್ರೂಟ್ಸು.
ಹಾಂ,
ಈಗ ಡ್ರೈ ಫ್ರೂಟ್ಸ್ ತರೋದಕ್ಕೆ
ಒಬ್ಬರು ನಮಗೆ ಕಸ್ಟಮರ್ ಏನೋ ಡೆಲಿವರಿ ಬಾಯ್ ಬಂದಿದ್ದಾರೆ,
ನಮ್ಮ ನೋಡಿ ಇವರೇ
ಪುನೀತ್ ಅವರು. ತೋರಿಸಿ ಏನೇನು ತಂದಿದ್ದೀರಾ?
ಡ್ರೈ ಫ್ರೂಟ್ಸು ಏನು ತಂದಿರಾ
ಬಾದಾಮಿ, ಗೋಡಂಬಿ.
ನೋಡಿ.
ಲಾಸ್ಟಲ್ಲಿ ಟಚಪ್ಗೆ, ಬಟ್ ಬೇಗ ತಂದ್ಕೊಟ್ಟಿದ್ದಾರೆ, ಪರವಾಗಿಲ್ಲ.
ಹೌದು,
Super delivery boy.
Super delivery. ನಾವು RCB fans ನೋಡಿ, ಎಲ್ಲಾದರೂ RCB ಬಿಡಲ್ಲ, ಈ ಸಲ ಕಪ್ ನಮ್ಮದೇ.
ಗೆದ್ರೆ ಒಳ್ಳೇದು.
ಅಯ್ಯಯ್ಯೋ,
ಇನ್ನೂ ಸ್ವಲ್ಪ ಪೌಡರ್ ಮಾಡಬೇಕು ಅದು.
ಇನ್ನೂ ಎಲ್ಲ ಫುಲ್ ಪೌಡ್ರ್ ಆಗಿದೆ. ಕರೆಂಟ್ ಇಲ್ಲದೆ ಬೆಂಗಳೂರಲ್ಲಿ ಕರೆಂಟ್ದು ಹೋಗ್ತಾನೇ ಇದೆ.
ಕರೆಂಟ್ ಇಲ್ಲದ ಕಾರಣ ಇಷ್ಟೆಲ್ಲ ಕೆಲಸ ಆಯಿತು.
ನಿನ್ನೆಯಿಂದ 3 ದಿನದಿಂದ ಇದೇ ಪ್ರಾಬ್ಲಮ್ ಆಗ್ತೈತೆ. ಪೌಡ್ರ್ ಆಗಿದೆ.
ಸಾಕಲ್ಲ, ಈಗ ಹಾಕೊಳ್ಳೋಣ ಬನ್ನಿ ಬೌಲ್ಗೆ.
ನೋಡಿ, ಪೌಡ್ರ್ ಮಾಡಿ ಹಾಕೊಂಡಿದ್ದೀವಿ.
ಚಾಕ್ಲೇಟ್ ಎಲ್ಲ ಪೌಡರ್ ಆದಮೇಲೆ ಒಂದು ಏನೋ ಪ್ಯಾಕೆಟ್ ಹಾಕ್ಕೊಳ್ಳಿ.
ಏನೋ ಪ್ಯಾಕೆಟಲ್ಲಿ ನೋಡಿ, ಇಲ್ಲಿ ಏನೋ ಪ್ಯಾಕೆಟ್ ಹಾಕಿದೆ, ಏನೋ ಹಾಕೊಂಡಿದ್ದೀವಿ.
ಆಮೇಲೆ ಸ್ವಲ್ಪ ಬೇಕಿಂಗ್ ಪೌಡರು
ಬೇಕಿಂಗ್ ಪೌಡ್ರು ಸ್ವಲ್ಪ.
ಸ್ವಲ್ಪ ಹಾಕಿ, ಜಾಸ್ತಿ ಬೇಡ.
ಸಾಕು ಸಾಕು ಸಾಕು, ಜಾಸ್ತಿ ಬೇಡ.
ಅಂತಾರೆ
ಹಾಲು
ಮಿಲ್ಕ್ ಹಾಕಿ, ಮಿಲ್ಕ್
ಹಾಕಿ ಹಿಂಗೆ ಚೆನ್ನಾಗಿ ಕಲಿಸ್ಕೋಬೇಕು. ಸಾಕಾಗಲ್ಲ.
ಇದೆಯಲ್ಲ ಹಾಲು, ಇನ್ನೂ ತಗೊಳ್ಳೋಣ, ಸಾಕಾಗತ್ತೆ ಇಷ್ಟು ಕಲಸೋಕ್ಕೆ. ಸ್ಮ್ಯಾಶ್ ಮಾಡಿ, ಸ್ಮ್ಯಾಶ್ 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 ಸ್ಮ್ಯಾಶ್
ಕೊಡು, ನೀಟಾಗಿ ಸ್ಮ್ಯಾಶ್ ಮಾಡಿ.
ನೀಟಾಗಿ, ಇನ್ನೂ ಜಾಸ್ತಿ
ಸ್ಪೀಡಾಗಿ ಮಾಡಿದ್ರೆ ಆಚೆ ಬಂದ್ಬಿಡುತ್ತೆ.
ಅಷ್ಟೊಂದು ಇಲ್ವಲ್ಲ. ನಾನು ಕ್ರೀಮ್ ಇದು ಮಾಡ್ಕೊತೀನಿ. ಇದನ್ನು ಅದಕ್ಕೆ ಹಾಕ್ಲಾ?
ಎಲ್ಲಿಗೆ ಹಾಕ್ತೀಯಾ?
ಅಲ್ಲಿಗೆ ಇಲ್ಲ, ಚಾಕ್ಲೇಟ್ ಇದು ಕೇಕ್.
ಇಲ್ಲಿಗೆ ಏನಕ್ಕೆ ಹಾಕ್ತೀಯ? ಮೇಲ್ಗಡೆ ಫ್ಲೇವರ್ ಹಾಕೋದು ಅದು ಇಲ್ಲಿಗಲ್ಲ.
ಅಲ್ಲ, ಇದು ಸ್ವಲ್ಪ ಹೀಟ್ ಮಾಡಿ ಇದು ಮಾಡ್ಕೊಳ್ಳ ಅಂತ.
ಏನು ಬೇಡ ಬೇಡ, ಇಷ್ಟೇ ಇರಲಿ.
ಹೀಟ್ ಮಾಡಿ ತೆಳುವು ಮಾಡ್ಕೊಳ್ಳ, ಇಲ್ಲ ಇಷ್ಟೇ ಇಲ್ಲ ಅಂತ. ಚಾಕ್ಲೇಟ್ ಮಾತ್ರ ಹಂಗೆ ಮಾಡ್ಕೊಳ್ಳೋಣ.
ಫುಲ್ಲು ನೀಟಾಗಿ ಇದಾಗಿದೆ, ಸ್ಮ್ಯಾಶ್ ಆಗಿದೆ.
ಸ್ಮ್ಯಾಶ್ ಸ್ಮ್ಯಾಶ್, ಇನ್ನೂ ಸ್ಮ್ಯಾಶ್ ಮಾಡಬೇಕು ಸ್ವಲ್ಪ ಐತೆ. ಇದಕ್ಕೆ ಸರಿ, ನಾನು ಸ್ವಲ್ಪ ಮಾಡ್ತೀನಿ.
ಮಾಡಿ.
ಮಾಡೋದು ಈಸಿ, ಆದರೆ ಫಸ್ಟ್ ಟೈಮ್ ಮಾಡ್ತೀನಿ, ಹೆಂಗೆ ಬರುತ್ತೆ ಏನೋ ಗೊತ್ತಿಲ್ಲ.
ಈಗ ಎಲ್ಲ ಸ್ಮ್ಯಾಶ್ ಆಗಿದೆ ಕರೆಕ್ಟಾಗಿ ನೀಟಾಗಿ. ಈ ಪ್ಲೇಟ್ಗೆ ಬಟರ್ ಹಾಕಿ ಕೆಳಗಡೆ.
ಬಟರ್ ಬಟರ್ ತುಪ್ಪ.
ಬಟರ್ ಇಲ್ಲ ತುಪ್ಪ ಯಾವುದಾದ್ರು ಹಾಕೋಬೋದು.
ಮತ್ತು ಒಂದು ಶೀಟ್ ಬರುತ್ತೆ, ಟ್ರಾನ್ಸ್ಪರೆಂಟ್ ಕವರು, ಅದು ಇಲ್ಲ ಈಗ ತಂದಿಲ್ಲ ನಾವು. ಸೊ ಬಟರ್ನ ಸವರ್ಕೊಳ್ಳೋಣ. ಇದೆಲ್ಲ ಹಾಕ್ಬಿಡ್ತೀನಿ.
ಹ್ಞೂ.
ಇನ್ನೇನಕ್ಕಿದೆ?
ಎಲ್ಲ ಹಾಕೊಂಡು ನೀಟಾಗಿ ಮಾಡ್ಕೊಂಡಿದ್ದೀವಿ. ಎಲ್ಲ ಬೆಣ್ಣೆ ಹಾಕಿ ಸುತ್ತ. ಇದಕ್ಕೆ ನಾವು ಇದು ಮಾಡ್ಕೊಂಡಿದ್ದೀವಲ್ಲ
ಕ್ರೀಮ್ ಕ್ರೀಮ್ ಕ್ರೀಮ್.
ಕ್ರೀಮು, ಅದೆಲ್ಲ ಫುಲ್ ಕಂಪ್ಲೀಟ್ ಆಗ್ತಾಯಿದೆ.
ಓಹ್, ಶಾರ್ಟೇಜ್ ಆಗುತ್ತೆ ಅನ್ಕೋತಿದ್ದೆ, ಪರವಾಗಿಲ್ಲ, ಜಾಸ್ತಿನೇ ಆಗುತ್ತೆ.
ಕರೆಕ್ಟಾಗಿದೆ. ಹ್ಞೂ.
ಇನ್ನೂ ಇದೆ, ಸ್ವಲ್ಪ ನೀಟಾಗಿ ಹಾಕ್ಬಿಡ್ತೀನಿ.
ಹಾಕು. ಕ್ರೀಮ್ನ ಸ್ಮ್ಯಾಶ್ ಮಾಡಿ ಒಂದು ಸ್ವಲ್ಪ ಮಿಲ್ಕ್ ಹಾಕಿ.
ಸ್ಮ್ಯಾಶಲ್ಲಿ ಸ್ವಲ್ಪ ಹೀಟ್ ಮಾಡಿದ್ವಿ, ಬೇಗ ಆಗಲಿಲ್ಲ, ಅದಕ್ಕೆ ಸ್ವಲ್ಪ ಮಿಲ್ಕ್ ಮಾಡಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಅಂದರೆ ಈಗ ಅದ್ರ ಮೇಲೆ ಲೇಯರ್ಗೆ ಹಾಕೋಕ್ಕೆ ತೋರಿಸಿ ಬನ್ನಿ.
ಹಾಕು. ಸೆಕೆಂಡ್ ಲೇಯರ್ ಇದು.
ಈ ಥರ ಫುಲ್ ತೆಳ ಆಗಬೇಕಿತ್ತು, ಅವಾಗ ಚೆನ್ನಾಗಿ ಬರುತ್ತೆ.
ಸೊ ಎಲ್ಲ ರೆಡಿ ಆಯಿತು. ಎರಡು ಲೇಯರ್ ಹಾಕ್ಕೊಂಡಿದ್ದೀವಿ. ಇವಾಗ ಓವನ್ ಇಲ್ಲದೆ ಇರೋ ಕಾರಣ ಇದು ಈ ಪಾತ್ರೆ ಯೂಸ್ ಮಾಡ್ಕೊತಿದ್ವಿ. ಈ ಪಾತ್ರೆ ಒಳಗಡೆ ಸ್ವಲ್ಪ ನೀರು ಹಾಕಿ ನೋಡಿ, ಇಲ್ಲಿ ಇಷ್ಟು ಹಾಕ್ತಿದ್ದೀವಿ ಅಂತ ಸ್ವಲ್ಪನೇ ನೀರು ಹಾಕಿ ಇಲ್ಲಿಟ್ಟು ಸ್ಟವ್ಗೆ ಇಟ್ಟು
ಅದರೊಳಗಡೆ ಓ ಹಿಡಿತಾ ಇಲ್ಲ, ದೊಡ್ಡದಾಗಬೇಕನ್ಸುತ್ತೆ ಈಗ.
ಅದರೊಳಗಡೆ ಚಿಕ್ಕದು ಬೇಕು ಇದು. ಇದನ್ನೇ ರೆಡಿ ಮಾಡೋದೇ ಇರು.
ಬೋಸಿ ಏನೋ ಸಾಹಸ ಮಾಡಿ ಒಳಗಡೆ ಕೂರಿಸಿದ್ರು, ನೀರು ಹಾಕಿದ್ವಿ. ಇವಾಗ ಕೇಕ್ ಇಡ್ತಾ ಇದ್ವಿ.
ಈ ಕಡೆ ಇಟ್ಟು.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಆ ಶೇಪು. ಇದು 35 minutes 40 minutes heat ಆಗಬೇಕು. ಇದಾದ್ಮೇಲೆ ಆಗೋ ಗಂಟ ನೆಕ್ಸ್ಟ್ ಲೇಯರ್ಗೆ ಡ್ರೈ ಫ್ರೂಟ್ಸ್ ಆ್ಯಂಡ್ ಚಾಕ್ಲೇಟ್ ಎಲ್ಲ ರೆಡಿ ಮಾಡ್ಕೊಂಡು ನಾವು ರೆಡಿ ಆಗೋಣ.
ಡ್ರೈ ಫ್ರೂಟ್ಸ್ ಎಲ್ಲ ರೆಡಿ ಮಾಡ್ಕೊಳ್ಳೋಣ ನೆಕ್ಸ್ಟ್ ಲೇಯರ್ಗೆ. ಸಣ್ಣ ಸಣ್ಣ ಕಟ್ ಮಾಡಿ ಡ್ರೈ ಫ್ರೂಟ್ಸ್ ರೆಡಿ ಮಾಡ್ಕೊತಾ ಇದ್ದಾರೆ. ಯಾವ ಆ್ಯಂಗಲ್ ಕುತ್ಕೊಂಡು ರೆಡಿ ಮಾಡ್ಕೊತಾ ಇದ್ದಾರೆ ನೋಡಿ.
ಸಣ್ಣ ಕಟ್ ಮಾಡಬೇಕು.
ಮಾಡಿ ಮಾಡಿ ಚೆನ್ನಾಗಿ ಮಾಡ್ತಾಯಿದ್ದೀರಾ. ಇಲ್ಲಿ ಹೀಟ್ ಆಗ್ತಾ ಇದೆ ಕೇಕು.
ಗೋಡಂಬಿ ಮತ್ತು ಬಾದಾಮಿ ಎರಡನ್ನೂ ಈ ಥರ ಸಣ್ಣದಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀವಿ. ಇವಾಗ ನೋಡ್ಬೋದು 20 ನಿಮಿಷ ಆಯಿತು. ನೋಡಿ ಇಲ್ಲಿ ಈ ಥರ ಉಬ್ಬಿ ಬಂದಿದೆ ಸ್ವಲ್ಪ. 20 ನಿಮಿಷ ಆದಮೇಲೆ ಇನ್ನೊಂದು 10 ನಿಮಿಷ ಬಿಟ್ಟರೆ ನೀಟಾಗಿ ಇದಾಗುತ್ತೆ. ಸೊ ಮೊದಲು ಅರ್ಧ ಇತ್ತು ಅಷ್ಟೇ, ಇವಾಗ ಫುಲ್ಲಾಗಿದೆ ಉಬ್ಬಿ ಬಂದು. ಇನ್ನು ಸ್ವಲ್ಪ ಇನ್ನು 10 ಮಿನಿಟ್ಸ್ ಬಿಟ್ಟರೆ ಎಲ್ಲ ನೀಟಾಗಿ ಬೇಯುತ್ತೆ.
ಡೈರಿ ಮಿಲ್ಕ್ ಚಾಕ್ಲೇಟ್ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿ ಇದೆ, ಇದು ಆಲ್ರೆಡಿ ಮೆಲ್ಟ್ ಆಗಿಬಿಟ್ಟಿದೆ. ಇನ್ನು ಸ್ವಲ್ಪ ಹೀಟ್ ಮಾಡಿ ಫುಲ್ ಮೆಲ್ಟ್ ಮಾಡ್ಕೋಬೇಕು. ಆವಾಗ ಕ್ರೀಮಿ ಥರ ಹಾಕೋಕ್ಕೆ ಕೇಕ್ಗೆ ಚೆನ್ನಾಗಿರುತ್ತೆ. ಆಲ್ರೆಡಿ ಆಗ್ತಾಯಿದೆ. ನಾನು ಸ್ವಲ್ಪ ಒಂದು 5 ನಿಮಿಷ ಬಿಟ್ಟರೆ ಕರೆಕ್ಟಾಗಿ ಆಗುತ್ತೆ. ಚಾಕ್ಲೇಟ್ ನೋಡಿ ಯಾವ ಥರ ಇದು ಮೆಲ್ಟ್ ಮಾಡ್ಕೋತಾ ಇದ್ದೀನಿ ಅಂತ. ಯಾಕಂದರೆ ಆಲ್ರೆಡಿ ಇದು ಹೀಟಿದೆ, ಅದಕ್ಕೆ ಅದ್ರ ಮೇಲೆ ಇದಿಟ್ಟು ಮೆಲ್ಟ್ ಮಾಡ್ಕೋತಾ ಇದ್ದೀವಿ. ಯಾಕಂದರೆ ಗ್ಲಾಸ್ ಬೌಲ್ ಅಲ್ವಾ, ಗ್ಯಾಸ್ ಎಲ್ಲ ಸರಿ ಹೊಡೋಗುತ್ತೆ ಅಂತ. In 5 minutes cake ready.
30 ಮಿನಿಟ್ಸ್ ಆಯಿತು, ಇವಾಗ ತೆಗಿತಿದ್ದೀವಿ.
Cake ಆಗಿದೆ.
ಓ,
ಒಂದು ಉಳಿದಿದೆ, ಅದು ಹಿಂದೆ ಫುಲ್ ತಗೋಬೇಕು.
ಆಫ್ ಇತ್ತು, ಫುಲ್ಲಾಗಿದೆ. ಏನಾದ್ರು ಫುಲ್ ಹಾಕ್ಬಿಟ್ಟಿದ್ರೆ ಇದನ್ನೇ ಕೆರಡೆ ಎಲ್ಲ ಚೆಲ್ಲೋಗಿರೋದು. ಇವಾಗ ಇದನ್ನು ತೆಗೆದು, ಬಿಸಿ ಇದೆ, ತೆಗಿ ತೆಗಿ.
ಒಂದು ನಿಮಿಷ.
ಫಸ್ಟ್ ಕೆರಡೆ ಇಳಿಸ್ಕೊಬಿಡು. ಇದು ಪಾತ್ರೆನ ಆ ಕಡೆ ಇಟ್ಕೊ, ಆ ಕಡೆ ಇಟ್ಕೊ.
ಪಾತ್ರೆನಾ ಇಲ್ಲೇ ಅಲ್ವಾ, ಅದಕ್ಕೆ.
ನಿಂಗೆ ನಿನ್ನ ನೈಟ್ಗೆ ಇಡ್ಸಲ್ಲ.
ನಂಗೆ ಕೊಳ್ಳೆ ಎಲ್ಲ
ಹೈಟ್ ಕಡಿಮೆ ಅಷ್ಟೆ,
ಎರಡೂ ಒಂದೇ.
ಉದ್ದಕ್ಕೆ ಸ್ವಲ್ಪ ಕುಳ್ಳಕ್ಕಿದೆ ಅಷ್ಟೆ.
ಇದು ಒಂದು ನಿಮಿಷ, ಒಂದು ನಿಮಿಷ ಇರಿ, ಒಂದು ನಿಮಿಷ.
ಹಂಗಲ್ಲ, ಇಲ್ಲಿ ಇದು
ಇದು ಬೋಸಿ ಚಿಕ್ಕ ಅಲ್ವಾ, ಸೊ ಅದಕ್ಕೆ ಮೇಲಿಡೋಕ್ಕಾಗಲ್ಲ, ಇಲ್ಲಿ ಇಡ್ತೀನಿ.
ಇದ್ರ ಮೇಲೆ ಇಟ್ಕೊ, ಮೇಲೆ ಕೆಳಗೆ ಇಡು.
ಇದು ನೀವೇ ತೆಗೀರಿ. ಇದು ಹಿಂಗೆ ನೀಟಾಗಿ ತೆಗೆದು ದಬಾಕಿ.
ಏನು ತೆಗಿಬೇಕು?
ಇದು ಸ್ವಲ್ಪ ಹಾರಬೇಕು ಅನಿಸುತ್ತೆ.
ಸೈಡ್ ಸೈಡ್ ಇದು ಮಾಡಬೇಕಾ?
ಹಾಂ, ಸೈಡು ಕಟ್ ಮಾಡಿ
ಸ್ವಲ್ಪ ಸೈಡು ಇಲ್ಲ ಬರುತ್ತೆ ಅನ್ಸುತ್ತೆ.
ಬರುತ್ತೆ. ದಬಾಕ್ ತಕ್ಷಣ ಒಂದು ಸಲ ಯಾವುದಕ್ಕೂ ಒಂದು ಸಲ ಮಾಡಿಕೊಂಡ್ರೆ ಒಳ್ಳೇದಲ್ವಾ ಅಂತ. ಹೀಟಾಗಿರುತ್ತಲ್ವಾ, ಕಚ್ಕೊಂಡಿರುತ್ತೆ ಅಂತ.
ನೀವು ಹೈಟ್ ಇದ್ದೀರಾ ತುಂಬ, ನನ್ನ ಹೈಟ್ ಕರೆಕ್ಟಾಗಿದೆ.
ನಾನು ಕರೆಕ್ಟಾಗಿ ಇದ್ದೀನಿ. ಸಾಕು, ತೆಗೆದಾಕ್ತೀನಿ. ನೋಡಿ, ರೆಡಿ ಇದೆ.
ಬಿಸಿ ಇದೆ,
ದಬಾಕ್ತಿದ್ದೀನಿ. ಬಿಸಿ ಇದ್ರೆ ಇರಲಿ ಬಿಡು, ದಬಾಕು.
ನೀಟಾಗಿ ಶೇಪಾಗಿ ಕೂರಿಸ್ಬೇಕು.
ದಬಾಕ್ಲ ಹಿಂಗೆ
ಹಾಂ,
ಭಯ ಆಗ್ತೈತೆ, ಇರು.
ಇನ್ನೊಂದು ಬಟ್ಟೆ ಕೊಡಲಾ ಹಿಡ್ಕೊಳಕ್ಕೆ?
ಬಂದ್ಬಿಡ್ತೈತೆ ಅದು ಕೆಳಗೆ.
ಇನ್ನೊಂದು ಬಟ್ಟೆ ಕೊಡ್ತೀನಿ.
ಅಯ್ಯಯ್ಯೋ, ಆಯಿತು.
ವಾವ್, ಇನ್ನೂ ಸ್ವಲ್ಪ ಹೀಟ್ ಆಗಬೇಕಿತ್ತು ಅನ್ಸುತ್ತೆ.
ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್ ಇದೆ, ಕರೆಕ್ಟ್ ಇದೆ. ಅಯ್ಯೋ, ಕೇಕು ನೀಟಾಗಿ ಆರಿದೆ. ಅದ್ರ ಮೇಲೆ ಡ್ರೈ ಫ್ರೂಟ್ಸ್ ಹಾಕಿ, ಚಾಕ್ಲೇಟ್ದು ಏನಿದು Dairy Milk ಚಾಕ್ಲೇಟ್ನ full melt ಮಾಡ್ಕೊಂಡಿದ್ದೀವಿ.
ನಾನು ಇದರಲ್ಲಿ layer Dairy Milk chocolate.
ಅದನ್ನು ಮೇಲ್ಗಡೆ ಹಾಕ್ತಾಯಿದ್ದೀವಿ ಒಂದು ಲೇಯರು.
ನಾನು ಇದರಲ್ಲಿ ಒಂದು ಎಡವಟ್ಟು ಮಾಡಿದೆ,
ಏನಾಗಿಲ್ಲ, ಸ್ವಲ್ಪ
ಕ್ರೀಮು ಲಾಸ್ಟಲ್ಲಿ ಹಾಕಬೇಕಿತ್ತು, ಹೀಟ್ಗೆ ಹಾಕ್ಬಿಟ್ಟು ಇದು ಮಾಡಿದೆ.
ಫಸ್ಟೇ ಹಾಕ್ಬಿಟ್ಟು
Okay, it's okay, first time, next time ಚೆನ್ನಾಗಿ ಬರುತ್ತೆ, ಪರವಾಗಿಲ್ಲ, ಫಿಲ್ ಮಾಡ್ತೀನಿ.
ಮೇಲ್ಗಡೆ ಒಂದು ಲೇಯರ್ ಹಾಕಿದ್ವಲ್ಲ, ಯಾವುದು ಕ್ರೀಮ್ ಅಂತ, ಅದು ಹಾಕ್ಬಾರ್ದು.
ಕ್ರೀಮ್ದು, ಬಿಸ್ಕೆಟ್ ಕ್ರೀಮ್ದು
ಅದು ಹಾಕದೆ ಡೈರೆಕ್ಟ್ ಹೀಟ್ ಮಾಡಿ ಅದು ಲಾಸ್ಟಿಗೆ ಇದೇ ಥರ ಹೀಟ್ ಮಾಡಿ ಹಾಕಬೇಕು. ನೀಟಾಗಿ ಮೇಲ್ಗಡೆ ಎಲ್ಲ ಫುಲ್ ಚಾಕ್ಲೇಟು ಮೆಲ್ಟ್ ಮಾಡಿ ಹಾಕಿದ್ದೀವಿ ಡ್ರೈ ಫ್ರೂಟ್ ಜೊತೆ. ಈಗ
ಅದ್ರ ಮೇಲೆ ಸ್ವಲ್ಪ ಡೆಕೋರೇಷನ್ಗೆ ಡ್ರೈ ಫ್ರೂಟ್ಸ್ ಹಾಕೋಣ.
ಮತ್ತು ಟೇಸ್ಟ್ಗೂ ಚೆನ್ನಾಗಿರುತ್ತೆ. ಓಕೆ, ಹಾಕು ಹಾಕು. ನಿಧಾನಕ್ಕೆ ಹಾಕ್ಬಾರ್ದು, ಸ್ಪೀಡಾಗಿ ಹಾಕಬೇಕು.
ಚಾಕ್ಲೇಟ್ ಓರಿಯೋ ಕೇಕ್ ರೆಡಿ.
ಹಿಂಗೆ ಹಿಂಗೆ ಹಾಕ್ಬೇಕು ಸ್ಪೀಡಾಗಿ, ನೀಟಾಗಿ.
ನಾನು ನೀಟಾಗಿ ಹಾಕೋಣ ಅಂತ ಹಾಕ್ತಿದ್ದೆ.
ಹಿಂಗೆ ಸ್ಪೀಡಾಗಿ ಹಾಕಿದ್ರೆ ನೀಟಾಗಿ ಆಗೋದು. ನೋಡಿದ್ರೆ ಎಷ್ಟು ನೀಟಾಗಿ ಆಗುತ್ತೆ.
ನಮ್ಮ ಎಂಗೇಜ್ಮೆಂಟ್ ಆ್ಯನಿವರ್ಸರಿಗೆ ನಾವೇ ನಮ್ಮ ಕೈಯಿಂದ ಕೇಕ್ ರೆಡಿ ಮಾಡಿಕೊಂಡು ಹಾಂ ನೋಡ್ತಾ ಇದ್ದರೆ ಈಗಲೇ ಕಟ್ ಮಾಡಿ ತಿನ್ಕೊಬಿಡೋಣ ಅನ್ನಿಸ್ತಾ ಇದೆ.
ಆತ್ಮನಿರ್ಭರ್ ಭಾರತ್. ನೀಟಾಗಿ ಬಂದೈತೆ ಇವಾಗ.
ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ವಾ? ಈಗ ನಾವೆಲ್ಲ ರೆಡಿಯಾಗಿ ನಾವೇ ಕಟ್ ಮಾಡೋಣ, ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ.
ಓಕೆ, ಸೈಡಲ್ಲೆಲ್ಲ ಫುಲ್ ಕೇಕ್ ಹಾಕಿ ಇದಾಕಿಲ್ಲ ಏನು ಚಾಕ್ಲೇಟ್ಸು ಸಾಕು, ಮೇಲ್ಗಡೆ ಅಷ್ಟೇ ಸಾಕು ಚಾಕ್ಲೇಟ್ಸ್.
ಚಾಕ್ಲೇಟ್ ಇನ್ನೂ ಹಾಕ್ಬೇಕಿತ್ತು, ಸಾಕು ಅನಿಸ್ತು ನಮಗೆ. ಸೆಲೆಬ್ರೇಷನ್ ಟೈಮ್, ಕಟ್ ಮಾಡ್ತಾ ಇದೀವಿ ಕೇಕು.
ಚಪ್ಪಾಳೆ ಹಾಕ್ರ. ಸೂಪರ್.
ಚೆನ್ನಾಗಿ ಬರ್ತಿತ್ತೆ.
ನೂರಾರು ಕಾಲ ಸುಖವಾಗಿ ಬಾಳಿ.
ಏ.
ನೀವು ಎಂಗೇಜ್ಮೆಂಟ್
ಹ್ಯಾಪಿ ಎಂಗೇಜ್ಮೆಂಟ್
ಕಾಲ
ಆ್ಯನಿವರ್ಸರಿ
ಆನಿವರ್ಸರಿ.
ಸುಖವಾಗಿ ಬಾಳಿ.
ನಾನು ತಿನ್ನಿಸ್ತೀನಿ,
ಈ ನೈಸ್, ಚೆನ್ನಾಗಿ ಬಂದಿದೆ.
ಏ ಸೂಪರ್ ಬಂದೈತೆ
ನಾನು ಫಸ್ಟ್ ತಿನ್ನಿಸ್ತೀನಿ, ನೀವು ಸ್ವಲ್ಪ ಹೊತ್ತು ನನ್ನ ಮೇಲೆ ತಿನ್ನಿಸಿ
ಓಕೆ, ಕೊಡು.
ಏನು ನೋಡೇ ಚೆನ್ನಾಗೈತೆ ಅಂತಿದ್ಯಾ?
ಹಾಂ
ನೋಡೋಕ್ಕೂ ಚೆನ್ನಾಗಿದೆ.
ತಗೊಳ್ಳಿ.
ಹೌದು.
ಇಲ್ಲ, ನೋಡೋಕ್ಕೆ ಹಿಂಗೆ ಅಂದರೆ ಟೇಸ್ಟ್ ಇನ್ನು ಹೆಂಗು.
ಈಗ ಹಾಕ್ಬಿಡ, ಸ್ನ್ಯಾಪ್ ಬಿಟ್ಬಿಡೋಣ ಈಗ.
ಹಾಂ ಆಯಿತಾ,
ಅವಳಿಗೆ ತಿನ್ಸಿದ್ ಫಸ್ಟು.
ಚೆನ್ನಾಗ ನಾನೇ ಫಸ್ಟ್ ಟೇಸ್ಟ್ ನೋಡ್ತಿದ್ದೀನಿ. Happy engagement anniversary.
Thank you.
ಏನೋ ನೀಟಾಗಿ
ಚೆನ್ನಾಗಿದೆ
ಕೇಕು.
ನೋಡಿ.
ಕೇಕ್ ಟೇಸ್ಟ್ ಚೆನ್ನಾಗಿ ಬಂದೈತೆ.
ಓಕೆ,
ನಮ್ಮ ಫೋಟೋ ತೆಗಿಯೋಕ್ಕೆ ಯಾವ ಥರ
ಟೆಕ್ನಾಲಜಿಯ
ಟೆಕ್ನಾಲಜಿಯ
ಟೆಕ್ನಾಲಜಿ.
ಫೋಟೋಗ್ರಾಫರ್ಸ್
ಏ ಕಾರ್ತಿ,
ಎಲ್ಲಿ ತೆಗಿ
ರಾಜೀವಣ್ಣ ತಗೊಳ್ಳಿ, ಟೇಸ್ಟ್
ಹೋಗಪ್ಪ, ನೀವು ಕೊಡು.
ಟೆಕ್ನಾಲಜಿಯ
ನೋಡಿ,
ಹ್ಞೂ ಸ್ವಲ್ಪ.
ತಿಂದು ಟೇಸ್ಟ್ ನೋಡಿ, ಫುಲ್ ತಿನ್ನಿ.
ಅಯ್ಯೋ,
ಏ ಹೋಮ್ ಮೇಡ್ ಕೇಕ್ ಚೆನ್ನಾಗಿದೆ, ನಿಂಗೆ ಸ್ವಲ್ಪ ಬಂದ್ಬಿಡ್ತು, ತಿನ್ನು.
ಹೋಮ್ ಮೇಡ್ cake ಚೆನ್ನಾಗಿರುತ್ತೆ.
ಏ ಸಾಕು.
ಏ ತಿನ್ನಿ.
ಹ್ಞೂ ಹೇಗಿದೆ?
ಹೇಗಿದೆ ಗಾಯ್ಸ್?
ಫ್ಯಾಬುಲಸ್, ಮಾರ್ವಲಸ್.
ಮಾವಲಸ್,
ಏಯ್ ಕರೆಕ್ಟಾಗಿ ಹೇಳ್ರು.
ಏ ಕರೆಕ್ಟಾಗಿ ನಿಜ ಹೇಳಿ.
ನಿಜವಾಗ್ಲೂ ಚೆನ್ನಾಗಿದೆ, ಸೂಪರ್ ಇದೆ.
ತುಂಬ ಚೆನ್ನಾಗಿದೆ.
ಹ್ಞೂ
ಪಕ್ಕ ಎಲ್ಲ ಬ್ಲೆಂಡ್ ಆಗಿದೆ.
ಹಾಂ
ವೆರಿ ಸ್ಪೈಸಿ, spicy ಎಲ್ಲ ಇದೆ, sweet ಇದೆ, Delicious ಆಗಿದೆ.
Wow, very delicious.
ನಿಜ ಹೇಳ್ರಪ್ಪ, ಅವರೆಲ್ಲ ಸುಮ್ಮನೆ ನಾವೇ
ಕರೆಕ್ಟಾಗಿ ಹೇಳ್ರು.
ಆ ಮೇಲ್ಗಡೆ ಹಾಕಿರೋ ಡ್ರೈ ಫ್ರೂಟ್ಸ್ ಎಲ್ಲ
ಹೇಳ್ಕೊತಿದೀವಿ ಅನ್ಕೋತಾರೆ.
ಈ ಥರ ಕೇಕು ಎಲ್ಲೂ ಸಿಗಲ್ಲ.
ಬಾಯಿಗೆ ಚೆನ್ನಾಗಿ ಸಿಗ್ತಾ ಇದೆ
ನೋಡಲ್ಲ.
ಏಯ್
ಚೆನ್ನಾಗೈತೆ ಫಸ್ಟ್ ಟೈ
ಚೆನ್ನಾಗಿದೆ, ಆ್ಯಕ್ಚುಲಿ ಚೆನ್ನಾಗಿದೆ.
ಇನ್ನೊಂದು ಹೇಳ್ತೀನಿ ಹೇಳಿದ್ದು, ಆ್ಯಕ್ಚುಲಿ ಈ ಕೇಕ್ ಬಂದ್ಬಿಟ್ಟು ಗಂಡ ಹೆಂಡತಿ ಪ್ರೀತಿ ಬೆರೆತು ಆ ಪ್ರೀತಿ ಜಾಸ್ತಿ ಆಗಿ ಕೇಕು ಇಷ್ಟು
ಹ್ಞೂ ಹ್ಞೂ ಹ್ಞೂ
ಸ್ವೀಟೇ ಬೇಕಾಗಿಲ್ಲ,
ಬೇಕಾಗಿಲ್ಲ, ಅಷ್ಟು ಸ್ವೀಟಾಗಿ ಬಂದಿದೆ.
ಎಕ್ಸಾಕ್ಟ್ಲಿ ಟ್ರೂ. ಒಂದಂದ್ರೆ ನಮ್ಗೆ ಇವತ್ತೊಂದು ಎಕ್ಸ್ಪೀರಿಯನ್ಸ್ ಆಯ್ತು ಕೇಕ್ ಮಾಡಿದ್ದು.
ತುಂಬ thanks.
ಹ್ಞೂ
ಸೂನು ತಳಮ್ಮ, ಚೆನ್ನಾಗಿರಿ
ನಿಜ ಚೆನ್ನಾಗಾಯ್ತು ಪವಿ.
ಓಕೆ.
ಇಬ್ರುವೆ.
Thank you.
ತಾಳು ಬ್ರೋ, ತಂಗಿ ಸ್ವಲ್ಪ ಚೆನ್ನಾಗಿರಿ ಇಬ್ರುವೆ.
ಹ್ಞೂ thank you.
Bro.
ಚೆನ್ನಾಗಿ
ನಿಜವಾಗ್ಲೂ ಬೇಕರಿ ಎಲ್ಲೂ ಹಿಂಗಿದೆ.
ಸಕಾಲ ಬಂದಿದೆ,
ತಗೋಬರ
ನಿಜ ಚೆನ್ನಾಗೈತೆ ಕೇಕು.
ನನ್ನ ಗಂಟ್ಲು ಸರಿಲ್ಲ.
ಬ್ರೋ.
ಚೆನ್ನಾಗಿ ಬಂದೈತೆ.
ಇಷ್ಟು ರಿವ್ಯೂ ಕೊಟ್ಬಿಟ್ಟು ಅಷ್ಟೇ ಸಾಕು ಅಂತ.
ಏ ತಿನ್ರಿ. ಇದು ಏನೋ ಒಂಥರ ಏನು ಗೊತ್ತಾ, ಏನು ಕಲರ್ ಇಲ್ಲ, ಏನು ಕಲರ್ ಹಾಕಿಲ್ಲ, ಏನು
ಇದು ಹೋಮ್ ಮೇಡ್, ಗಂಟ್ಲಿಗೆ ಏನಾಗಲ್ಲ.
ಏನು ಫುಡ್ ಹಾಕಿಲ್ಲ, ಒಂದಿನೋ
ಫುಡ್ ಅಲ್ಲ, ಕಲರ್ ಹಾಕಿಲ್ಲ.
ನಾನು ಹೇಳ್ತಾವ
ಕಲರ್ ಹಾಕಿಲ್ಲ, ಒಂದು
ಒಂದು ನಿಮಿಷ ತಡಿ.
ಹ್ಞೂ
ತಡೆ, ಬ್ರೆಡ್ ಥರ ಸಿಗೋಕೆ ಏನು ಕಾರಣ?
ಇದು ಮೈದಲ್ಲ,
ಮೈದಾ ಹಿಟ್ಟು.
ಓರಿಯೋ ಬಿಸ್ಕೆಟ್, ಮೈದಾ ಹಿಟ್ಟೆಲ್ಲ ಹಾಕಿಲ್ಲ ಇದಕ್ಕೆ, ಬರೀ ಜಸ್ಟ್ ಓರಿಯೋ ಬಿಸ್ಕೆಟು, ಒಂದು
ಓರಿಯೋ ಬಿಸ್ಕೆಟು. ಮೇಲ್ಗಡೆ ಇಲ್ಲಿ ಏನು ಗೊತ್ತಾ, ಮೇಲ್ಗಡೆ ಸೇರಿಸಿ ತಿಂದರೆ ನೀಟಾಗಿ ಟೇಸ್ಟ್ ಇರುತ್ತೆ.
ಡ್ರೈ ಫ್ರೂಟ್ಸು.
ಬರೀ ಓರಿಯೋ ಬಿಸ್ಕೆಟೇ ಇದೆ.
ಇದು ಆ್ಯಕ್ಚುಲಿ
ಓರಿಯೋ ಬಿಸ್ಕೆಟು ಕಟ್ ಮಾಡ್ಕೊಡ್ತೀನಿ.
ಮತ್ತೆ ಅದೇನು ಬ್ರೆಡ್ ತಾನೆ ಅದು?
ಬೇಡ ಸಾಕು ನಂಗೆ.
ಅದೇನೆ ಓರಿಯೋ ಬಿಸ್ಕೆಟೆ.
ಓರಿಯೋ ಬಿಸ್ಕೆಟು ಹಿಂಗೆ ಆಗಿರೋದು.
ಸ್ವಲ್ಪ ಈನೋ, ಸ್ವಲ್ಪ ಸೋಡಾ ಜಾಸ್ತಿ ಹಾಕ್ಬಾರ್ದು, ಸೋಡಾ ಇಷ್ಟೇ ಸೋಡಾ,
ಈನ ಏನಕ್ಕೆ ಹಾಕಿದ್ರಿ ಇವರು?
ನೀನು ಅದು ಉಬ್ಬಕ್ಕೆ.
ಗ್ಯಾಸ್ಟ್ರಿಕ್ ಆಗಬಾರ್ದು ಉಬ್ಬಕ್ಕೆ. ಆ್ಯಕ್ಚುಲಿ ಸೋಡಾ ಉಬ್ಬೋದು, ಏನೂ ಅಲ್ಲ, ಏನೋ ಸ್ವಲ್ಪ ಗ್ಯಾಸ್ಟ್ರಿಕ್ ಆ ಥರದ್ದೆಲ್ಲ ಆಗ್ಬಿಟ್ಟು ಟೇಸ್ಟ್ಗೆ ಅನಿಸುತ್ತೆ.
ಹ್ಞೂ ವೆರಿ ನೈಸ್,
ಅಲ್ಲ ಬ್ರೋ, ಏನು ಹಿಂಗಿದೆ ಅಂತ?
ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ.
ನಿಜ ಚೆನ್ನಾಗಿ ಬಂದಿದೆ. ನಾವು ಇವ್ರು ಏನೋ ಸಿಂಪಲ್ ಮಾಡ್ತಾ ಇದಾರೆ ಅನ್ಕೊಂಡೆ ನಾನು.
ಅಲ್ಲ, ನಿಜವಾಗ್ಲೂ ಸಖತ್ತಾಗಿದೆ, ನನಗೆ ಇಷ್ಟ ಆಯ್ತಪ್ಪ.
ಚೆನ್ನಾಗಿದೆ.
ಏ ನನಗೆ ಗಂಟ್ಲು ಫುಲ್ ನೋವಾಗಿತ್ತು, ಮಾತ್ರೆ ನುಂಗಿದ್ದೀನಿ ಮಧ್ಯಾಹ್ನದಿಂದ.
ನೋಡಿ, ಇದು ಮಧ್ಯೆ ಇದು ಬಂದೈತೆ, ಅದಕ್ಕೆ ಅದು ಇದಾಗಿದೆ.
ಅದೊಂದು ಏನಾಯಿತು, ಒಂದು ತಪ್ಪು ಮಾಡಿಬಿಟ್ಟೆ. ಕ್ರೀಮ್ ಐತಲ್ಲ, ಅಲ್ಲ ಇನ್ನೊಂದ್ಸಲ ಬಿಸ್ಕೆಟ್ ಕ್ರೀಮ್ ಪಕ್ಕ ಇಟ್ಕೊಂಡಿದ್ನಲ್ಲ, ಅದನ್ನು ಲಾಸ್ಟಲ್ಲಿ ಹಾಕ್ಬೇಕಿತ್ತು.
ಆ ಕ್ರೀಮ್ನ
ನಾನು ಬಿಸಿ ಮಾಡೋಕ್ಕೆ ಇಟ್ಕೆ ಹಾಕ್ಬಿಟ್ಟೆ. ಸರಿ ಏನಿಲ್ಲ,
ಫಸ್ಟ್ ಟೈಮ್ ಅಲ್ವಾ, ತಪ್ಪಾಗ್ತದೆ.
ಏನಿಲ್ಲ, ಸಖತ್ತಾಗೈತೆ.
ಅರೆ ದಬಾಕ್ತಾಗ ಸ್ವಲ್ಪ ತಗೋ ತಿನ್ನು.
ಅಲ್ಲ, ಬಟ್ ಟೇಸ್ಟ್ ಮಾತ್ರ ಚೆನ್ನಾಗೈತೆ.
You should enjoy your anniversary, you know. It's the first year anniversary. You can't sit like this, you know. You should dance.
ಈ ಡ್ಯಾನ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಇನ್ನೂ ಮೋರ್ ಮೋರ್ ಡ್ಯಾನ್ಸ್ ತೋರಿಸ್ತೀನಿ.
ರಚನಾ ಬಂದಿರಬೇಕು.
ನಿಜವಾಗ್ಲೂ ಕೇಕು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಸೂಪರ್ ಆಗಿದೆ. ಯಾರು ಮನೇಲಿ ಟ್ರೈ ಮಾಡಬೇಕು ಅಂದರೆ ಟ್ರೈ ಮಾಡಿ ಒಂದ್ಸಲ ಹೇಳಿ ಹೇಗಿತ್ತು ಅಂತ.
10 out of 10 bro, next level bro.
ಇವರು ಡ್ರೈ ಫ್ರೂಟ್ಸ್ ಕೊಟ್ಟಿದ್ದು ಮೇಲ್ಗಡೆ level.
ಅಲ್ಲಿ ಬಾಯಿಗೆ chocolatey flavour with added dry fruits ಅದೆಲ್ಲ ಹೆಂಗೆ ಬರ್ತಾ ಇದೆ ಅಂದರೆ ಅದು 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 ಹೇಳಕ್ ಆಗ್ತಾನೆ ಇಲ್ಲ.
ಹೇಳಕ್ ಆಗ್ತಾ ಇಲ್ಲ.
ಅದ್ರ ಮಜಾನೇ ಬೇರೆ. ಅದು ತಿಂದು ಟೇಸ್ಟ್ ಮಾಡಿದವ್ರಿಗೆ ಗೊತ್ತು ಅದ್ರ ಅನುಭವ.
ನ್ಯಾಚುರಲ್ ನಿಜ ಹೇಳ್ತಾ ಇದ್ದಾರೆ.
ನಿಜವಾಗ್ಲೂ ತುಂಬ ಚೆನ್ನಾಗಿದೆ ವಿಡಿಯೋ.
ಸುಮ್ಮನೆ ಯಾಕೆ ಆಚೆ ಹೋಗಿ ದುಡ್ಡಿಟ್ಟು ಅವರೆಲ್ಲ.
ಹಾಂ ಹೌದು, ಇದು ಹೋಮ್ ಫುಡ್ಡು. ನೀವೇನು ಎಕ್ಸ್ಟ್ರಾ ಏನೋ ಕೆಮಿಕಲ್ಸ್ ಇರಲ್ಲ, ಫುಡ್ ಪ್ರಿಸರ್ವೇಟಿವ್ಸ್ ಇರಲ್ಲ, preservatives free.
Chemical free, preservative free,
ಯಾವ ಥರ ಇದೆ ಅಂದರೆ ನೀವು ನಿಮ್ಮ ಮೇಲೆ ನಿಮಗೆ ತುಂಬ ಇಷ್ಟ ಆಗ್ಬಿಡುತ್ತೆ.
ಲವ್ ಜಾಸ್ತಿ ಆಗ್ಬಿಡುತ್ತೆ.
ಲವ್ ಜಾಸ್ತಿಯಾಗಿ ನೀವು ಮತ್ತೆ ನೀವು ಹೊರಗಡೆ ಕೇಕ್ ತಿನ್ನೋದೇ ಮರ್ತು ಬಿಡ್ತೀರಾ, ಆ ಥರ.
ನೋಡಿ, ಈ ಥರ ಇವ್ರು ಹೇಳ್ತಾ ಇದ್ದಾರೆ ನಮ್ಮ
ಸೊ ಈ ಥರ ಸಪೋರ್ಟ್ ಮಾಡಿ. ಈ ಥರ ಒಳ್ಳೊಳ್ಳೆ ಇಂಗ್ರೀಡಿಯೆಂಟ್ಸ್ ಬರ್ತಾ ಇರುತ್ತೆ ನಮ್ಮ ಚಾನಲಲ್ಲಿ.
ಚಾನಲ್.
ಸೊ ನೀವು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.
ಬೆಲ್ ಗಂಟೆ ಹೊಡೀರಿ,
ಹಾಂ, ಆ ತಮ್ಮನೆಲ್ಲಲ್ಲಿ ಇದೇನೋ
ಬೆಲ್ಲ
ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮರಿಬೇಡಿ.
ಗಂಟೆ ಹೊಡ್ಕೊಂಡು ಹೋಗಿ.
ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬರ್ ಮಾಡೋದು ಮಾತ್ರ ಮರಿಬೇಡಿ, please support ಮಾಡಿ. ನೀವು ವಿಡಿಯೋ ತುಂಬ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇನ್ನು ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟಲ್ಲಿ ಹೇಳಿ, ನಾವು ಮಾಡ್ತೀವಿ.
Same same.
<laughs> Please support ಮಾಡಿ. ಬಾಯ್.
Good night.